ಬಸವಲಿಂಗ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಶ್ರೀಮಠದ ಪೀಠಾಧಿಪತಿಗಳು ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಾರವಿಂದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಗುರುಪ್ರಸಾದ್ ಶಾಲೆಯ ಮುಖ್ಯೋಪಾಧ್ಯಾಯನಾದಂಥ ಸವಿತಾ ಬೋರೆ ಅವರಿಗೂ, ಹಿರೇಮಠ ಸಂಸ್ಥಾನದ ವ್ಯವಸ್ಥಾಪಕರಾದಂಥ Shantayya Swami ಅಣ್ಣನವರಿಗೂ, ಆತ್ಮೀಯರಾದಂಥ ಲಾದು ಬಾ ಲಾದಾ ಬಾಬು ಅವರಿಗೂ ಹಾಗೂ ಎಲ್ಲ ಅವರಿವರೆನ್ನದೇ ಈಶ್ವರ ಅವರನ್ನು ಮೊದಲು ಮಾಡಿಕೊಂಡು ಎಲ್ಲರನ್ನ ಈ ಒಂದು ಪೂರ್ವಭಾವಿ ಸಭೆಗೆ ಹಾರ್ದಿಕವಾದಂಥ ಸುಸ್ವಾಗತವನ್ನು ಚಪ್ಪಾಳೆ ತಟ್ಟುವುದರ ಮುಖಾಂತರ ಬಯಸುತ್ತೇನೆ. ಇಲ್ಲಿ ಈಗಾಗಲೇ ಗುರುಗಳು ಮಾತಾಡಿ ನಮಗೆಲ್ಲ ಸಂತೋಷ ಆಯ್ತು. ಅವರು ಎಷ್ಟೇ ಒತ್ತಡದಾಗಿದ್ದರೂ ಕೂಡ ನಾಲ್ಕು ಮಾತುಗಳನ್ನು ಆಡಿದರು, ಭಾಳ ಸಂತೋಷ ಆಯಿತು. ಕರೆದಂಥ ಉದ್ದೇಶ ಇಷ್ಟೇ, ನಮ್ಮ ಗುರುಪ್ರಸಾದ ಶಾಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳನ್ನು ನಾವು ತಾವೆಲ್ಲ ಕಲ್ತು ಹೋದವರು ಇದ್ದೀರಿ. ನಾವು ಒಂದ್ಸಲನೂ ಕೂಡ ನಿಮಗೆಲ್ಲ ಕರೆದಿಲ್ಲ, ಬೇರೆ ಬೇರೆ ಕಾರಣಕ್ಕಾಗಿ ನಾವು ಕರೆದಿರ್ಬೋದು, ಅದರ ನಾವು ಕರೆದಿಲ್ಲ. ಅಪ್ಪವ್ರು ನೀನು ಸಡನ್ಲಿ ಇಲ್ಲ ಕರೀರಿ ಅನ್ನುವಂಥ ವಿಚಾರವನ್ನು ನಮ್ಮ ಭದ್ರೇಶ್ವರ ತಿಳಿದ ತಕ್ಷಣ ನಂತರ ಈಶ್ವರ ಅವ್ರಿಗೆ ಮಾತಾಡಿದೆವು ರಾತ್ರಿ. ತಮಗೆಲ್ಲ ಕಾಂಟ್ಯಾಕ್ಟ್ ಆಯಿತು, ಭಾಳ ಸಂತೋಷ ಆಯ್ತು ನೀವೆಲ್ಲ ಬಂದು. ಇಷ್ಟೇ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನೀವೆಲ್ಲ ಓದುವಾಗ ಮಠದ ವ್ಯವಸ್ಥೆ, ಶಾಲೆ ವ್ಯವಸ್ಥೆ ಅದು ಹೇಗಿತ್ತು ಮತ್ತು ಈಗೆಲ್ಲ ಹೇಗಿದೆ, ನೀವೆಲ್ಲ ನೋಡೋರಿದ್ದೀರಿ, ನೀವೆಲ್ಲ ಲೋಕಲ್ ಇದ್ದವ್ರಿದ್ದೀರಿ. ಅವತ್ತು ಮಠದ ಪರಿಸ್ಥಿತಿ, ಶಾಲೆ ಪರಿಸ್ಥಿತಿ ಅಷ್ಟಿದ್ದರೂ ಕೂಡ ಪರಮ ಪೂಜ್ಯರು ನಿಮಗೆ ಯಾವುದೂ ಕೊರತೆ ಮಾಡಿಲ್ಲ. ಶಿಕ್ಷಣ ಕ್ಷೇತ್ರದ ಒಂದು ಭೌತಿಕ ವ್ಯವಸ್ಥೆ ಇರಲಿಕ್ಕಿಲ್ಲ, ಕಟ್ಟಡದ ವ್ಯವಸ್ಥೆ ಇರಲಿಕ್ಕಿಲ್ಲ, ಆದರೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಪರಮ ಪೂಜ್ಯರು ಎಂದೂ ಕಾಂಪ್ರಮೈಸ್ ಆಗಿಲ್ಲ. ಒಬ್ಬ ಟೀಚರ್ ಇಲ್ಲ ಅಂದ ತಕ್ಷಣ ಗುರುಗಳ ತಕ್ಷಣ ಗುರುಕುಲಿನ ಟೀಚರ್ ತರಿಸೋದು ಅಥವಾ ಮತ್ತಾರಿಗೋ ತರಿಸಿ ಅದನ್ನು ಫುಲ್ಫಿಲ್ ಮಾಡುವಂಥ ಕೆಲಸವನ್ನು ಪೂಜ್ಯರು ಮಾಡ್ಯಾರ ಅಂತ ತಿಳ್ಕೊಂಡು ಇವತ್ತು ನೀವೆಲ್ಲ ಒಳ್ಳೆ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯ ಆಯಿತು. ಇವತ್ತು ನಿಮ್ಮ ಕಾಲ ಮೇಲೆ ನೀವು ನಿಂತೀರಿ ಅಂತಂದರೆ ಅದಕ್ಕೆ ಪರ ಪರಮ ಪೂಜ್ಯರ ಕಠಿಣವಾದಂಥ ಒಂದು ಪರಿಶ್ರಮ, ಅದ್ರ ಜೊತೆಗೆ ಆಶೀರ್ವಾದ ಇದೆ ಅನ್ನುವಂತಹ ಒಂದು ವಿಚಾರವನ್ನು ತಮಗೆಲ್ಲ ಗೊತ್ತದ. ಹಾಗಾಗಿ ಅಂತಹ ಪೂಜ್ಯರ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷ ಅವರು ಸುದೈವಿ ಮಕ್ಕಳ ಹುಟ್ಟುಹಬ್ಬವಂತೆ ನಾವೆಲ್ಲ ಆಚರಣೆ ಮಾಡ್ಕೊಳ್ತೀವಿ. ಈ ವರ್ಷವೂ ಕೂಡ ಪರಮ ಪೂಜ್ಯರು ಎಪ್ಪತ್ತು ವಸಂತಗಳನ್ನು ತುಂಬುವ ಕಾರಣಕ್ಕಾಗಿ ನಾವೆಲ್ಲ ಕೂಡ್ಕೊಂಡು ಭಕ್ತಾದಿಗಳು, ಅವರ ಅಭಿಮಾನಿಗಳು ಕೂಡ್ಕೊಂಡು ಮಾಡಬೇಕು, ದೊಡ್ಡ ಪ್ರಮಾಣದಾಗ ಮಾಡಬೇಕು ಅನ್ನುವಂಥ ವಿಚಾರ ಇದ್ದಾಗ ಮೊನ್ನೆ ಒಂದು ಪೂರ್ವಭಾವಿ ಸಭೆ ಭಾಳ ಚೆನ್ನಾಗಾಯ್ತು. ಅದನ್ನು ಸಡನ್ಲಿ ನಾಳೆ ಇವತ್ತು ಮೀಟಿಂಗ್ ಆಯಿತು, ನಾಳೆ ಮಾಡ್ಬೇಕಂದು ಒಂದು ಸುಮಾರು ಒಂದು ಹದಿನೈದು ಜನಕ್ಕೆ ಫೋನ್ ಕಾಲ್ ಮಾಡೀವಿ. ಒಂದು ಸಾವಿರ ಮೇಲ್ಪಟ್ಟು ಜನ ಬಂದಿದ್ರು. ಅವತ್ತು ಈಶ್ವರ್ ಬಂದಿರ್ಬೋದು ಅಂತ ಅನಿಸ್ತದೆ, ಎಲ್ಲರೂ ಇರ್ಬೋದು ಅನಿಸ್ತದೆ, ಬಲವಂತ ಹೇಳಿದ್ರು. ಅದು ನಾವು ನಮ್ಮ ಮಠದ ಇತಿಹಾಸದೊಳಗೆ ಅಷ್ಟು ಜನ ಸೇರಿದ್ದು ನಾವು ನೋಡೇ ಇಲ್ಲ. ಅಲ್ಲಿ ಕಾರ್ಯಕ್ರಮದಾಗ ಸೇರ್ತಾರೆ, ಅದ್ರ ಒಂದು ಪೂರ್ವಭಾವಿ ಸಭೆದಾಗ ಅಷ್ಟು ಜನ ಸೇರಿದ್ದ ಉದಾಹರಣೆ ನಾವು ಎಲ್ಲೂ ನೋಡಿಲ್ಲ. ಹಾಗಾಗಿ ಪರಮ ಪೂಜ್ಯರ ಮೇಲೆ, ವಿಶೇಷವಾಗಿ ಬಸವಲಿಂಗ ಪಟ್ಟದೇವರ ಮೇಲೆ ನಮ್ದೆಲ್ಲರ ಒಂದು ಅಭಿಮಾನ, ಪ್ರೀತಿ ಹೆಚ್ಚದ. ಯಾಕಂದ್ರೆ ನಾಡಿನಲ್ಲಿ ಸಾಕಷ್ಟು ಪೂಜ್ಯರನ್ನ ನಾವು ಕಾಣ್ತೇವೆ. ಆ ಎಲ್ಲ ಪೂಜ್ಯರ ಜೊತೆಗೆ ಪರಮ ಪೂಜ್ಯರ ವ್ಯಕ್ತಿತ್ವ ಮತ್ತು ಅವರ ಮಾತ್ರ ಹೃದಯ ನಮ್ಗೆ ಎದ್ದು ಎದ್ದು ಕಾಣಿಸ್ತದೆ. ಇವತ್ತೊಬ್ಬ ಯಾರೋ ಒಬ್ಬ ಸಣ್ಣ ಮನುಷ್ಯ, ಒಬ್ಬ ಯಾರಿಗೆ ಯಾರಿಲ್ಲ ಅಂಥವ್ರು ಬಂದು ಅಪ್ಪರ ಜೊತೆಗೆ ಮಾತಾಡಿದ್ರೆ ಅಪ್ಪರವ್ರಿಗೆ ಅರವತ್ತು ಒಂದು ಮೂವತ್ತು ನಿಮಿಷ ಟೈಮ್ ಕೊಡ್ತಾರೆ.
ಏನದಪ್ಪ ನಿನ್ನ ಸಮಸ್ಯೆ? ಏನಿಲ್ಲ. ಇವತ್ತಿಗೂ ಅಪ್ಪವ್ರು ಆ ಹೌದು ಅಂದ್ರ. ಹಾಗಾಗಿ ಅಂತಹ ಗುರುಗಳ ಬಳಿ ನಾವೆಲ್ಲ ಇದ್ದು ಸಾಲಿ ಕಲ್ತೀವಲ್ಲ, ನಾವೆಲ್ಲ ಪುಣ್ಯವಂತರಿದ್ದೀವಿ. ಹಾಗಾಗಿ ಇವತ್ತು ಕರೆದಿದ್ದ ಉದ್ದೇಶ ಪರಮ ಪೂಜ್ಯರ ಒಂದು ಹುಟ್ಟುಹಬ್ಬ ಇದೆ, ಅಮೃತ ಮಹೋತ್ಸವ ಇದೆ. ನೀವೆಲ್ಲ ಅವತ್ತಿನ ದಿವಸ ಇಪ್ಪತ್ತೈದು ತಾರೀಕಿಗೆ ಕರೆಕ್ಟ್ ನಾವು ಹತ್ತು ಗಂಟೆಗೆ ಬಿಳಿ ಡ್ರೆಸ್ಸೇ ಹಾಕೊಂಡ್ ಬರ್ಬೇಕಂತ ನಾವು ನಿರ್ಧಾರ ಮಾಡಿದ್ವಿ. ಬಿಳಿ ಡ್ರೆಸ್ ಇತ್ತು ಅಂದ್ರೆ ನಮಗೊಂದು ಐಡೆಂಟಿಫೈ ಇರ್ತದೆ, ನಮ್ಮ ಒಂದು ವ್ಯವಸ್ಥಾಪಕರಪ್ಪ ಮಠದವರು ಮಠದಾಗ ಕಲ್ತವ್ರು ಅನ್ನುವಂಥ ಒಂದು ಇರ್ತದೆ. ಹಾಗಾಗಿ ನಾವು ಗುರುಪ್ರಸಾದ್ ಶಾಲೆಯ ಹಳೆ ವಿದ್ಯಾರ್ಥಿಗಳೇ ನಾನು ಚರ್ಚೆ ಮಾಡ್ರಿ, ಮತ್ತೆಲ್ಲ ಈಶ್ವರ ಅವರು ನಮ್ಮ ಪೂರ್ಣಜಿ ಅವರೆಲ್ಲ ಚರ್ಚೆ ಮಾಡ್ರಿ, ಬಲವಂತವರೆಲ್ಲ ಏನು ನೀವೆಲ್ಲ ನಿರ್ಣಯ ಕೈಗೊಳ್ತೀರಿ ಅದಕ್ಕೆ ಮಾಡೋಣ, ಅಥವಾ ಶಾಲೆಯಲ್ಲಿ ಏನಾರ ಸಿಂಬಲ್ ಇರ್ಬೇಕಾ ಅಥವಾ ವೈಟ್ ಆ್ಯಂಡ್ ವೈಟೇ ಇರ್ಬೇಕಾ ಅನ್ನೋದಂತ ಚರ್ಚೆ ಮಾಡಿ ನಾವು ನಿರ್ಣಯಕ್ಕೆ ಬರೋದು. ಒಟ್ಟಾರೆ ನಮ್ಮ ಶಾಲೆ ನಮ್ಮ ಶಾಲೆಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳಿಗೆ ನಾವೆಲ್ಲ ಕೂಡ್ಕೊಂಡು ವಿಶೇಷವಾಗಿ ಅಪ್ಪರಿಗೊಂದು ಗುರುಪ್ರಸಾದ್ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘ ಅಂತ ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣ. ಅದು ರಿಜಿಸ್ಟ್ರೇಷನ್ ಮಾಡಿ ಅದಕ್ಕೊಂದು ಬಾಡಿ ಫಾರ್ಮ್ ಮಾಡಿ ಈಗ ತಾತ್ಕಾಲಿಕವಾಗಿ ನಾವು ಈಶ್ವರ ಅವರು ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾರಂತ ಅಪ್ಪವ್ರು ಹೇಳಿದ್ರು. ಅವ್ರ ಆಶಯದಂತೆ ನಾವೆಲ್ಲ ಚಪ್ಪಾಳೆಯನ್ನು ತಟ್ಟಿ ನಾವೆಲ್ಲ ಈಶ್ವರ ರಮ್ಮವರಿಗೆ ಹೆಗಲ ಮೇಲೆ ಹಾಕೋಣ. ಹಾಗಾಗಿ ಆ ಜವಾಬ್ದಾರಿ ಈಶ್ವರ ರಮ್ಮವ್ರಿಗೆ ಕೊಟ್ಟು ಅವತ್ತಿನ ದಿವಸ ನಾವೆಲ್ಲ ವಿದ್ಯಾರ್ಥಿಗಳು ಇಷ್ಟು ಇವತ್ತಿದ್ದೆವು, ಅವತ್ತೊಂದು ನೂರು ಜನ ಭಾಗಿಯಾಗ್ತಾರೆ. ನಮ್ಮ ಶಾಲೆಯಲ್ಲಿ ಕಲ್ತವ್ರು ನಾನು ನಾವೆಲ್ಲ ನೀವೆಲ್ಲ ಕಾಂಟ್ಯಾಕ್ಟ್ ಮಾಡಿ ಸುಮಾರು ಒಂದು ನೂರು ವಿದ್ಯಾರ್ಥಿಗಳ ಪರಮ ಪೂಜ್ಯರಿಗೆ ಅಪ್ಪವ್ರು ಏನು ಬಯಸಲ್ಲ, ಅಪ್ಪವ್ರು ಏನು ಬಯಸ್ತಾರ, ಯಾಕಂದ್ರೆ ನಾವು ನೀವೆಲ್ಲ ಭಾಳ ಸಾಮೀಪ್ಯದಲ್ಲಿದ್ದೆವು. ಅಪ್ಪವರು ಅವ್ರ ಬಳಿ ಕಲ್ತು ಅವ್ರ ಬಳಿ ಬಂದು ನಾನು ಒಳ್ಳೆ ಮಾರ್ಗದಾಗ ಇದ್ದ ಅಪ್ಪರೇ, ನಿಮ್ಮ ಆಶೀರ್ವಾದದಿಂದ ನಾನು ಎಲ್ಲ ಬದುಕ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಚೆನ್ನಾಗಿದ್ದ ಅಂದ್ರೆ ಅಪ್ಪವ್ರಿಗೆ ಒಂದು ಹಂಡೆ ಹಾಲು ಕುಡ್ದಟ್ಟು ಖುಷಿ ಆಗ್ತದೆ, ಅಷ್ಟೇ ಸಾಕು ಅಪ್ಪರಿಗೆ, ಬೇಕು ಏನಿಲ್ಲ. ಹಾಗಾಗಿ ಅವತ್ತಿನ ದಿವಸ ನಾವೆಲ್ಲರೂ ಕೂಡ್ಕೊಂಡು ವಿಶೇಷವಾದಂತಹ ಒಂದು ಸನ್ಮಾನವನ್ನು ಮಾಡಿ ಮತ್ತು ನಮ್ಮಿಂದ ಎಷ್ಟಾಯ್ತದ ಅಷ್ಟು ಸೇವೆಯನ್ನು ಸಲ್ಲಿಸಿ ಅವತ್ತು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮತ್ತು ವಿಶೇಷವಾಗಿ ನಾವು ಹಳೆ ವಿದ್ಯಾರ್ಥಿಗಳದೊಂದು ದೊಡ್ಡ ಸಭೆನೇ ನಮ್ಮ ಶಾಲೆಯಲ್ಲಿ ನಾವು ಕರೆಯೋರಿದ್ದೀವಿ. ಹಾಗಾಗಿ ಹಂತ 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 ಹಂತವಾಗಿ, ಯಾಕಂದ್ರೆ ನೀವು ಒಂದ್ ಕಡೆ ಕೂಡ್ಲಕ್ಕಾಗಲ್ಲ. ಈಗ ನಮ್ಮ ಈಶ್ವರ ಹೇಳಿದ್ರು, ನಾವು ನಮ್ಮ ಬ್ಯಾಚಿನಾಗ ಇಪ್ಪತ್ತೊಂದು ಇದ್ದೇವೆ ಇದ್ದೇವ್ರಿ ಅಂತ ಹೇಳಿದ್ರು. ನಮ್ಮ ಭದ್ರೇಶ ಬಲವಂತ ಮೂವತ್ತಿದ್ದೇವು, ನಿಮ್ಮ ಒಬ್ಬ ಬ್ಯಾಚಿಗೆ ಮೂವತ್ತು ನಲವತ್ತು, ಸುಮಾರು ಈಗ ಹನ್ನೆರಡು ಹದಿನೈದು ಬ್ಯಾಚ್ ಹೋಗ್ಯಾವ, ನಾಲ್ಕೈದು ನೂರು ವಿದ್ಯಾರ್ಥಿಗಳು ನೀವು ಜಮಾ ಆಗ್ತೀರಿ. ಹಾಗಾಗಿ ಒಂದು ಕಡೆ ಕೂಡಿಸುವಂಥ ಕೆಲಸವೂ ಕೂಡ ಅದು ನಾವು ತ್ವರಿತಗತಿಯಲ್ಲಿ ಬಹಳ ಬೇಗ ಮಾಡ್ತೇವೆ. ಹಾಗಾಗಿ ಆ ದಿಶೆಯಲ್ಲಿ ನೀವೆಲ್ಲ ಅಡ್ರೆಸ್ ಇದ್ರೆ ಈಗ ನೀವೆಲ್ಲ ನೋಟ್ಬುಕ್ಕಿನಾಗ ಸಹಿ ಮಾಡಿ ಹೋಗ್ತೀರಿ. ಸ್ವಲ್ಪ ಅಲ್ಲಿ ಅಲ್ಲೇ ಒಂದು ಒಂದು ಕಾಲ ಮಾಡ್ತೀನಿ ನಾನು, ಯಾವ ಬ್ಯಾಚ್ ಇತ್ತು ಅನ್ನುವಂಥದ್ದನ್ನು. ಸ್ವಲ್ಪ ಬ್ಯಾಚ್ ಇತ್ತು ಎರಡು ಸಾವಿರದ ಹನ್ನೆರಡು ಬ್ಯಾಚ್, ಎರಡು ಸಾವಿರದ ಹದಿನಾಲ್ಕು ಬ್ಯಾಚ್ ಇದ್ರೆ ಸ್ವಲ್ಪ ಆ ಮೂವತ್ತು ಮಕ್ಕಳು ಕಾಂಟ್ಯಾಕ್ಟ್ ಸಿಗ್ತಾರೆ. ಹಾಗಾಗಿ ದಯವಿಟ್ಟು ಆ ದಿಶೆಯಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ. ಅವತ್ತಿನ ದಿವಸ ಅಂತೂ ಎಲ್ಲ ಹಳೆ ವಿದ್ಯಾರ್ಥಿಗಳು ಅಲ್ಲಿ ನಮ್ಮ ಮಠದ ಹಳೆ ವಿದ್ಯಾರ್ಥಿಗಳು ಅನ್ನೋದಕ್ಕಿಂತ ಗುರುಪ್ರಸಾದ್ ಶಾಲೆಯ ಹಳೆ ವಿದ್ಯಾರ್ಥಿಗಳು ಎದ್ದು ಕಾಣಿಸ್ಬೇಕು ಅನ್ನೋದು ನನ್ನ ಆಶಯ. ಯಾಕೆ ಅಪ್ಪೋರು ಈ ಶಾಲೆ ಯಾಕೆ ತೆಗೆದ್ರು ಅನ್ನೋದು ನಿಮಗೆಲ್ಲ ಚಲೋ ಗೊತ್ತದ. ಮೊದಲು ನಾನೆಲ್ಲ ಮಠಕ್ಕೆ ನಾನೇ ಇಲ್ಲಿ ಓದ್ಲಿಕ್ಕೆ ಬಂದಾಗಿದ್ದ, ನಾನೇ ಇಲ್ಲಿ ನೌಕರಿ ಮಾಡ್ಲಿಕ್ಕೆ ಬಂದವಲ್ಲ. ಎರಡು ಸಾವಿರ ಇಸ್ವಿ ಒಳಗೆ ನಾನು ಫಸ್ಟ್ ಇಯರ್ ಓದ್ಲಿಕ್ಕೆ ಬಂದಾಗಿದ್ದ. ಇಲ್ಲಿ ಓದ್ಲಿಕ್ಕೆ ಬಂದಾಗ ನಾವೆಲ್ಲ ಕಾಲೇಜ್ಗೆ ಹೋಗ್ತಿದ್ದೆವು, ಹೈಸ್ಕೂಲ್ ಭದ್ರೇಶ್ ಎಲ್ಲ ಹೈಸ್ಕೂಲ್ ಹೊರಗಡೆ ಇತ್ತು, ಹೊರ ಹೊರಗೆ ಹೋಗ್ತಿದ್ದೆವು. ಯಾರೂ ಶಾಲೆಗೆ ಹೋಗ್ತಿರ್ಲಿಲ್ಲ, ಎಲ್ಲರೂ ಚಿತ್ರ ಥಿಯೇಟರ್ಗಳಿಗೆ ಹೋಗ್ತಿದ್ದೆವು, ಸಂಗಮೇಶ್ವರ ಥಿಯೇಟರ್ಗೆ ಹೋದ್ರು, ಅಮರ್ ಹೋದ್ರು, ಯಾರು ಬಸ್ ಸ್ಟ್ಯಾಂಡ್ಗೆ ಕುಂತ್ರು, ಶಾಲೆಗೆ ಹೋಗ್ತಿಲ್ಲ.
ಅದೆಂತ ಸರ್? ಗುರ್ಸು ಗುರ್ಸು
ಅಪ್ಪವ್ರು ನಾನು ಅನ್ನ ಹಾಕ್ತಾ ಇದ್ದೀನಿ, ವಸತಿ ಕೊಡ್ತಾ ಇದ್ದೀನಿ, ಒಳ್ಳೆ ಶಿಕ್ಷಣ ಕೊಡ್ಲಿಕ್ಕೆ ಆಗ್ತಾ ಇಲ್ಲಲ್ಲ.
ಯಾಕಡೆ ಹೋದ್ರು? ಕೇಕ್
ಈ ಸತ್ಯನಿಕೇತನ ಶಿವಾಜಿ ಎರಡೇ ಶಾಲೆಗಳಿದ್ದು, ಸರ್ಕಾರಿ ಶಾಲೆ ಇದ್ದು, ಅಂದರೆ ಒಳ್ಳೆ ಕ್ವಾಲಿಟಿ ಶಿಕ್ಷಣ ಸಿಗಬೇಕು, ಮಕ್ಕಳಿಗೆ ಹೊಸತನ ಇರಬೇಕು ಅನ್ನೋ ದೃಷ್ಟಿಯಿಂದ ಆ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ರು.
ಆಫೀಸು ಸಗಳ ಹಾಕಿದಲ್ಲ. ಹ್ಞೂ ಮಳೆ ಕೇಕ್ ಇವತ್ತ. ಹ್ಞೂ ಕೇಕ್ ನಾಳೆ ಶನಿವಾರದ ಸ್ಯಾಟರ್ಡೆ
ಈ ಶಾಲೆಯಿಂದ ಅಪ್ಪರಿಗೆ ಎಷ್ಟು ಸುಮಾರು ಒಂದು ತಿಂಗಳಿಗೆ ನೀವು ಈಗ ನಾವು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಸ್ಯಾಲ್ರಿ ಮಠದಿಂದ ಜೋಳಿಗೆಯಿಂದಲೇ ಅಪ್ಪರು ಕೊಡ್ತಾರೆ.
ಇವತ್ತೇ ಮಾಡಬೇಕು. ಹ್ಞೂ.
ಈಗೆಲ್ಲ ಭಾಳ ಟೀಚರ್ಸ್ ಸ್ಯಾಲ್ರಿ ಚೆನ್ನಾಗಿ ಕೊಟ್ಟರೆ ಟೀಚರ್ಸ್ ಒಳ್ಳೆ ಟೀಚರ್ಸ್ ಇರ್ತಾರೆ. ಹಾಗಾಗಿ ಇವತ್ತು ಗುರುಪ್ರಸಾದ್ ಶಾಲೆ ಭಾಳ ಒಳ್ಳೆ ರೀತಿಯಿಂದ ಭಾಲ್ಕಿ ಪಟ್ಟಣದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಹೋದರ್ಸಿನಂತೂ ಭಾಳ ಎಕ್ಸಾಮ್ ಸ್ಟ್ರಿಕ್ಟ್ ಆದವು. ನಲ್ವತ್ತು ವಿದ್ಯಾರ್ಥಿಗಳಿದ್ದರು. ನನಗೆ ಅನಿಸ್ತಿತ್ತು ಒಂದು ಹದಿನೈದು ಇಪ್ಪತ್ತು ವಿದ್ಯಾರ್ಥಿಗಳು ಫೇಲ್ ಆಗ್ತಾರೇನೋಪ್ಪ. ನಮ್ಮ ಇವ್ರು ಸ್ವಾದ್ರಳೆ, ನಮ್ಮ ಇವ್ರು ಸ್ವಾದ್ರಳೆನೂ ಇದ್ದ, ನಮ್ಮ ಸಿದ್ದರಾಮನ ಸ್ವಾದ್ರಳೆ ಮಲ್ಲಿಕಾರ್ಜುನ ಅಲ್ಲ, ಅವ್ರ ಸ್ವಾದ್ರಳೆ ಇದ್ದ, ಒಳ್ಳೆ ಹುಡುಗವ ನನಗೆ ಅನಿಸ್ತಿತ್ತು. ಆದ್ರೆ ನಮ್ಮ ಟೀಚರ್ ಪ್ರಯತ್ನ, ಅಪ್ಪರ ಆಶೀರ್ವಾದ, ಭಾಳ ಒಳ್ಳೆ ಫಲಿತಾಂಶ ಶಾಲೆ ಕೊಡ್ತು. ಯಾಕೆ ನಾ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ.